ಎರಡು ಒಂದೇ, ಅಲ್ಲಿ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಎರಡು ಒಂದೇ ಚಾನ್ಸ್, ಮತ್ತು ಬೇರೆ ಏನು ಅವಕಾಶ ಇಲ್ಲ ಅವ್ರ ಹತ್ರ.
ಈಗ ರಾಜ್ಯದ ಜನತೆ ಹೊಸ ವರ್ಷ ಸಂಭ್ರಮಾಚರಣೆಯಲ್ಲಿ ಐತ್ರಿ. ಈಗ ಸರ್ಕಾರದಿಂದ ಏನಾದರೂ ವಿನಾಯಿತಿ ಸಿಗತೈತಿ, ತುಟ್ಟಿ ಆಗೈತಲ್ಲ ಅದೆಲ್ಲ ಕಡಿಮೆ ಆಗತ್ತೆ ಅಂತ ಬಯಸಿದ್ರು. ಬಟ್ ಸರ್ಕಾರ ಮತ್ತೆ ಹದಿನೈದು ಜಾಸ್ತಿ ಮಾಡ್ತಾ ಅದರಿಂದ ಎಷ್ಟು ಅನಾನುಕೂಲ ಆಗತ್ತೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ?
ಇಲ್ಲ, ಅವ್ರು ಅವ್ರು ಬ್ಯಾಲೆನ್ಸ್ ಮಾಡ್ಲಿಕ್ಕೆ ದುಡ್ಡೇ ಇಲ್ಲ. ಅವ್ರು ಅಲ್ಲಿ ಕವರ್ ಮಾಡೇ ಮಾಡಬೇಕು, ಟ್ಯಾಕ್ಸ್ ಏರಿಸ್ಬೇಕು, ಮತ್ತು ಎಲ್ಲೆಲ್ಲಿ ಅವ್ರಿಗೆ ರೆವಿನ್ಯೂ ಜನ್ರೇಟ್ ಆಗ್ತದೆ ಅದು ಮಾಡಲೇಬೇಕು, ಬೇರೆ ದಾರಿ ಇಲ್ಲ ಅವ್ರಿಗೆ. ದುಡ್ಡೇ ಇಲ್ಲ, ಎದಕ್ಕೂ ದುಡ್ಡೇ ಇಲ್ಲ. ಅವ್ರು ಇದ್ದಿದ್ರಲ್ಲೇ ಕವರ್ ಮಾಡ್ಬೇಕು. ಈಗ ಟ್ಯಾಕ್ಸ್ ಏರಿಸ್ತಾರೆ, ಎಲ್ಲ ಏರಿಸ್ತಾರೆ, ಇನ್ನೂ ಜಾಸ್ತಿ ಆಗ್ತದೆ, ಇನ್ನೂ ಟ್ಯಾಕ್ಸ್ ಜಾಸ್ತಿ ಆಗ್ತದೆ. ಅವರಿಗೆ ಕೇವಲ ಅಧಿಕಾರ ಬೇಕು, ಮತ್ತು ಬೇರೆ ಬಿಟ್ಟು ಅದು ಬಿಟ್ಟು ಏನು ಬೇಕಾಗಿಲ್ಲ. ಅವರಿಗೆ ಜನರದು ಕಷ್ಟ ಸುಷ್ಟ ಬೇಕಾಗಿಲ್ಲ. ಅವ್ರಿಗೆ ಏನಿಲ್ಲ, ಇಲ್ಲಿ ಬಲಿ ಇದ್ದಂಗೆ ಅವ್ರಿಗೆ ಒಂದು ಏನೋ ಒಂದು ಸ್ವೀಟ್ ತೋರಿಸಿ ಜನರಿಗೆ ಒಂದು ಓಟ್ ಹಾಕಿಸ್ಕೊಂಡು ಜನರಿಗೆ ಆಸೆ ಪಟ್ಟು ಅವ್ರು ಅವ್ರ ಅಧಿಕಾರಕ್ಕೆ ಬರ್ಬೇಕಷ್ಟೇ, ಬೇರೆ ದಾರಿ ಏನೂ ಇಲ್ಲ.
ಸರ್, ನೀವೇನು ವ್ಯಾಪಾರಿಗಳ?
ವ್ಯಾಪಾರಿ
ಸರ್, ನಿಮ್ಮ ಪ್ರಕಾರ ಏನು ಮಾಡ್ಬೇಕು ಸರ್, ನೆಕ್ಸ್ಟ್ ಸ್ಟೆಪ್ ಇಡ್ಬೇಕು ಸರ್ಕಾರ?
ಏನಿಲ್ಲ ಅಂದ್ರೆ ಅದು ಫ್ರೀ ಇಲ್ಲ, ಮೊದಲು ಬಂದ್ ಮಾಡ್ಬೇಕು.
ಹ್ಞೂ
ಫ್ರೀ ಬಂದ್ ಮಾಡಿ ಮೇನ್ ಆರೋಗ್ಯ, ಮೇನ್ ಶಿಕ್ಷಣ, ಇವೆರಡು ಫ್ರೀ ಮಾಡಿರಿ ಉಳ್ಕಿದೆಲ್ಲ ತಾನೇ ಆಟೋಮೆಟಿಕ್ಲಿ ಬರ್ತೈತೆ.
ಈಗ ಎಲ್ಲ ಸಾರ್ವಜನಿಕರು ಹೇಳ್ತಾ ಇರೋದು ಆರೋಗ್ಯ ಶಿಕ್ಷಣನ ಫ್ರೀ ಮಾಡ್ರಿ ಅಂತ ಹೇಳ್ತಾರೆ
ಮೇನ್ ಆರೋಗ್ಯ ಮತ್ತು ಶಿಕ್ಷಣನೂ ಎರಡೂ ಫ್ರೀ ಆಗಬೇಕು. ಇವೆರಡು ಫ್ರೀ ಆದರೆ ಆಟೋಮೆಟಿಕ್ಲಿ ಎಲ್ಲ ಕ್ಲಿಯರ್ ಆಗ್ತದೆ.
ಸರ್. ಈ ನೀವು ನಿಮ್ಗಿರೋ ಐಡಿಯಾ, ನಿಮಗಿರೋ ನಾಲೆಜ್ ಸರ್ಕಾರಕ್ಕಿಲ್ಲ ಅಂತೀರಿ ಯಾಕೆ?
ಎಲ್ಲ ಇದೆ ರೀ, ಅವ್ರು ಬೇಕು ಬೇಕಂತ ಮಾಡ್ತಾರೆ. ಅವ್ರಿಗೆ ಅಧಿಕಾರಕ್ಕೋಸ್ಕರ, ಅಧಿಕಾರಿ ದಾಹಿಗಳು, ಅವ್ರಿಗೆ ಅಧಿಕಾರಕ್ಕೋಸ್ಕರ ಮಾಡ್ತಾರೆ ಅಷ್ಟೇ. ಅಧಿಕಾರಕ್ಕೋಸ್ಕರ ಎಲ್ಲ ಮಾಡೋದು ಅವ್ರಿಗೆ. ಎಲ್ಲ ತೋರಿಸಿ, ಆಸೆ ತೋರಿಸಿ ಜನರಿಗೆ ಓಟ್ ಹಾಕಿಸ್ಕೊಂತಾರೆ, ಆಮೇಲೆ ಸ್ವಲ್ಪ ದಿವ್ಸ ಮಾಡ್ದಂಗೆ ಮಾಡಿ ಆಮೇಲೆ ಬಂದ್ ಮಾಡ್ತಾರೆ ಅಷ್ಟೇ.
ಈಗ ಹದಿನೈದು ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡ್ತಾರಲ್ಲ ಸರ್ ಬಸ್ ದರದಲ್ಲಿ, ಅದು ಎಫೆಕ್ಟ್ ಆಗ್ತಾ ಹೋಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ. ಅವ್ರಿಗೆ ಇನ್ನೂ ಪಾಪ ಸರ್ಕಾರಿ ನೌಕರಿ ಇನ್ನೂ ಅವ್ರಿಗೆ ಸಂಬಳ ಆಗಿಲ್ಲ, ಹೆಂಗೆ ಮಾಡ್ಬೇಕು ಅವ್ರು? ಅವ್ರದ್ದು ಜೀವನ ನಡಿಬೇಕಲ್ಲ, ಅವ್ರದ್ದು ಒಂದು ಫ್ಯಾಮ್ಲಿ ಇದೆ, ಏನು ಅವಶ್ಯ ಇಲ್ಲ. ಅವ್ರಿಗೆ ಏರಿಸ್ಬೇಕು, ಇಲ್ಲಿ ಏರಿಸಿ ಮಾಡಿ ಬ್ಯಾಲೆನ್ಸ್ ಮಾಡ್ಬೇಕು ಅಷ್ಟೇ. ಇನ್ನು ಟ್ಯಾಕ್ಸ್ ಇರ್ತದೆ, ಪೊಲೀಸರಿಗೆ ಟಾರ್ಗೆಟ್ ಕೊಟ್ಟಿದ್ದಾರೆ, ಡೈಲಿ ಇಷ್ಟು ಮಂದಿ ಹಿಡಿಬೇಕಂತೇಳಿ ಎಲ್ಲರಿಗೂ ಟಾರ್ಗೆಟ್ ಕೊಟ್ಟಿದ್ದಾರೆ. ಎಲ್ಲ ಟಾರ್ಗೆಟೆಡ್ ಸರ್ಕಾರ ಇದು, ಟಾರ್ಗೆಟ್ ಕೊಟ್ಟು ಅದನ್ನು ಮಾಡ್ತಾ ಇದ್ದಾರೆ ಅಷ್ಟೇ.
ಮಹಿಳೆಯರಿಗೆ ಉಚಿತ ಏನು ಸರಿ ಅಲ್ರಿ, ಅದರಿಂದ ಅನುಕೂಲ ಏನು ಆಗಿಲ್ಲ ರೀ, ಅನನುಕೂಲನೇ ಜಾಸ್ತಿ ಆಗೈತೆ ರೀ. ಅನಾಹುತಗಳು, ಆಮೇಲೆ ಇದಕ್ಕೆ ನಮ್ಮಂಥವ್ರ್ಕಿಂತ ಸ್ಕೂಲ್ ಮಕ್ಕಳಿಗೆ ಮಾಡಬೇಕಾಗಿತ್ತು ಮೇನ್ ಪಾಯಿಂಟ್. ಆಮೇಲೆ ಈ ಗಂಡು ಮಕ್ಕಳಿಗೆ ಐದು ಪರ್ಸೆ ಇದು ಹೆಚ್ಚಿಗೆ ಮಾಡಿದ್ದು ಅದು ಏನು ಅಷ್ಟು ಇದು ಅಲ್ಲ.
ಹದಿನೈದು ಪರ್ಸೆಂಟ್ ಮಾಡಿದ್ದಾರೆ ಈಗ ಬಸ್ ಟಿಕೆಟ್ ದರದಲ್ಲಿ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ಅದು ಈ ಜನವರಿ ಐದರಿಂದ ಸ್ಟಾರ್ಟ್ ಆಗತ್ತೆ, ಅದು ಜಾರಿ ಆಗತ್ತೆ ಅದು.
ಹಾಂ, ಸ್ಟಾರ್ಟ್ ಆಗೋದು ಇಲ್ಲ ರೀ, ಆ ಥರ ಮಾಡ್ಬಾರ್ದು ರೀ. ಇದು ಮಾಡಿದ್ದು ಹೆಣ್ಮಕ್ಳಿಗೆ ಮೇನ್ ತಪ್ಪು ಅಂತ ನಮಗೆ ಅನ್ಸತ್ತೆ.
ಈಗ ಮನೆಯಲ್ಲಿ ನೀವು ನೀವು ಯೂಸ್ ಮಾಡೋ ದಿನನಿತ್ಯ ವಸ್ತುಗಳ ಬೆಲೆ ಜಾಸ್ತಿ ಆಗ್ಬಿಟ್ಟತ್ರಿ, ಕಾಯಿಪಲ್ಲೆ ತಗೋರಿ, ಜಾಸ್ತಿ ಆಗಿ.
ಎಲ್ಲ ಜಾಸ್ತಿ ಆಗೈತೆ ರೀ, ಎಲ್ಲ ಜಾಸ್ತಿ ಆಗೈತೆ ರೀ.
ಆ ಜೊತೆ ಜೊತೆಗೆ ಈ ಹೊಸ ವರ್ಷ ಹೊಸ ವರ್ಷಕ್ಕೆ ಏನಾದರೂ ರಾಜ್ಯ ಸರ್ಕಾರ ಕೊಡುಗೆ ಕೊಡ್ತಾರಂತ ನಿರೀಕ್ಷೆಯಲ್ಲಿ ಜನ ಇತ್ತು.
ಬಡವ್ರು ಬದ್ಕೋದು ಭಾಳ ಕಷ್ಟ ಆಗೈತೆ ರೀ ನಮ್ಮಂಥವ್ರು. ಹ್ಞೂ,
ಆದ್ರೆ ಹದಿನೇಳು ಜನ ಜಾಸ್ತಿ ಮಾಡಿದ್ರು.
ಹೌದು ರೀ, ಹಾಂ ರೀ.
ಅದರಿಂದ ಏನು ಅನುಕೂಲ ಆಗತ್ತ, ಅನಾನುಕೂಲ ಆಗತ್ತ ನಿಮ್ಗೆ?
ಅದರಿಂದ ಅನನುಕೂಲ ಆಗತ್ತೆ ರೀ. ಯಾಕಂದ್ರೆ ಎಲ್ಲರೂ ಒಂದೇ ಥರ ಜೀವನ ಮಾಡಲ್ಲ. ಒಬ್ಬರು ಫ್ಯಾಮ್ಲಿ ಬಡವರು ಬಡ ಜನರು ಇರ್ತಾರೆ, ಅಂಥವ್ರಿಗೆ ಒಂದು ಸ್ವಲ್ಪ ತೊಂದರೆ ಆಕತ್ತೆ ರೀ. ಈಗ ದರಗೊಂದನ್ನು ಹೆಚ್ಚಳ ಮಾಡ್ಯಾರ. ಈಗ ಇದ್ರನ್ನ ಏನಿದು ಫ್ರೀ ಮಾಡಿರೋದ್ರಿಂದ ಇದರಲ್ಲಿ ಇದು ಮಾಡ್ತಾರೆ, ಅದರಲ್ಲಿ ತಕ್ಕೊಂತಾರೆ, ಹಿಂಗೆ ಹಿಂಗೆ ನಡ್ದೈತೆ ರೀ. ಆದ್ರೆ ಇದನ್ನು ಫ್ರೀ ಮೊದಲು ತೆಗಿಬೇಕು ರೀ, ತೆಗಿಬೇಕು,
ತೆಗಿಬೇಕು. ಈ ಹದಿನೇಳು ಪರ್ಸೆಂಟ್ ಹೆಚ್ಚಳ ಮಾಡಿದ್ರೆ, ದರ ಹೆಚ್ಚಳ ಮಾಡಿದ್ದು ಅದು
ಅದನ್ನು ತೆಗಿಬೇಕು ರೀ. ಎಲ್ಲರನ್ನೂ ಸಮಾನವಾಗಿ ನೋಡ್ಬೇಕು. ಹಾಂ, ಯಾಕಂದ್ರೆ ಗಂಡು ಮಕ್ಳಂದ್ರೆ ಅವರು ಪಾಪ, ಅವರು ಇದನ್ನ ಅಲ್ಲ, ಯಾರು ಹೆಚ್ಚು ಅಲ್ಲ ಕಡ್ಮೆನೂ ಅಲ್ಲ.
ಹಂಗೆ ಅದ ರೀ ಉದ್ದೇಶ. ಹಾಂ.
ಏ ಅದು ಅನುಕೂಲ ಇಲ್ಲ ಬಿಡ್ರಿ ಅದು.
ಅದಕ್ಕೂ ಇಲ್ಲ. ಈಗ ಹೊಸ ವರ್ಷಕ್ಕೆ ನೀವೇನಾದ್ರು ರಿಯಾಯಿತಿ ಕೊಡ್ತಾರ ಅನ್ಕೊಂಡಿದ್ರಿ ನೀವು, ಬಸ್ ಟಿಕೆಟ್ ಜಾಸ್ತಿ ಮಾಡಿದ್ರು,
ಏನಿಲ್ಲ, ಇಲ್ಲ ಇಲ್ಲ. ಬಸ್ ಟಿಕೆಟ್ ಆಗೈತಿ ಮಾಡಿದ್ರೆ ಹೆಣ್ಮಕ್ಳಿಗೆ ಏರ್ಸಿದ್ರು.
ಹೆಣ್ ಅವ್ರ ಹೆಣ್ಮಕ್ಳಿಗಂತೂ ಆಲ್ಮೋಸ್ಟ್ ಫ್ರೀ ಕೊಟ್ಟಿದ್ದಾರೆ. ಈಗ ಈಗ ಏನು ಅನುಕೂಲ ಆಗೈತೆ, ಅನ ಅನಾನುಕೂಲ ಆಗೈತೆ ಸರ್?
ಹಾಂ, ಏ ಅನುಕೂಲ ಆಗಿಲ್ಲ ರೀ ಅದು.
ಎಲ್ಲ ತುಟ್ಟಿಗೆ ಸರ್.
ಎಲ್ಲ ಬೆ ಜಾಸ್ತಿನೇ ಆಗೈತೆ ರೀ ಅದು.
ಏನು ಬಯಸ್ತೀರಿ ಸರ್ ಸರ್ಕಾರದಿಂದ ಏನು ಕಡಿಮೆ ಮಾಡ್ಬೇಕಂತ ಬಯಸ್ತೀರಿ ಸರ್ ನೀವು?
ಏನೆಲ್ಲ ಶಾಲಿ ಮಕ್ಕಳಿಗೆ ಆಗಲಿ, ಅರವತ್ತು ವರ್ಷದವ್ರಿಗೆ ಆಗಲಿ, ರೈತರಿಗೆ ಆಗಲಿ ಎಲ್ಲ ಹೆಲ್ಪ್ ಮಾಡ್ಬೇಕು. ಇದನ್ನೆಲ್ಲ ಮಾಡ್ಕೊಂಡು ಕುಂತೀವಿ ಏನಾಕೈತಿ? ಎಲ್ಲ ಲುಕ್ಸಾನ್ ಹೌದಿಲ್ಲ ರೀ ಅದು.
ಈ ಗ್ಯಾರಂಟಿಗಳ ಬಗ್ಗೆ ಏನು ಹೇಳ್ತೀರಿ ನೀವು?
ಏನಂದ್ರಿ?
ಈ ಗ್ಯಾರಂಟಿ ಕೊಟ್ಟಿದಾರಲ್ಲ, ಅದು ಅನುಕೂಲ ಆಗಿದೆ, ಬಡ ಬಡಬಗ್ಗರಿಗೆ ಅನುಕೂಲ ಅಂತ ಕೊಟ್ಟಿದ್ದಾರೆ ಈಗ.
ಹಾಂ ಹಾಂ, ಬಡಬರಿಗೆ ಅನುಕೂಲ ಆಗಿ ಕೊಟ್ರೆ ಅಂದ್ರೆ ಯಾವ ಬಡಬಗ್ಗರಿಗೆ ಯಾರಿಗೆ ಅನುಕೂಲ ಐತ್ರಿ ಈಗ ಅದು?
ಅದೇ ಥರ ಹಾಂ
ರೈತರಿಗೆ ಮಾಡ್ಬೇಕು, ಶಾಲಿ ಮಕ್ಳಿಗೆ ಮಾಡ್ಬೇಕು, ಅರವತ್ತು ಮುದುಕಿಯರ್ ಒಟ್ಟು ಪೇಮೆಂಟ್ ಜಾಸ್ತಿ ಮಾಡ್ಬೇಕು, ರೇಷನಿಂದ ಹೆಲ್ಪ್ ಮಾಡಿದ್ರೆ ಎಲ್ಲ ಅನುಕೂಲ ಆಗ್ತೈತಿ. ಇದು ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ಹಾಕಿನ್ನೆ, ಬಸ್ ಫ್ರೀ ಮಾಡಿನ್ನೆ, ಇದು ಜಾಸ್ತಿ ಮಾಡಿನ್ನೆ, ಇದು ಮಾಡಿನ್ನೆ ಅಂತಂದ್ರೆ ಏನಾಗ್ತೈತಿ ರೀ? ಮತ್ತು ಎಲ್ಲ ಬಡವ್ರ ದುಡ್ಡು ಹೊಡ್ಕೊಳ್ಳೋದಲ್ಲ ಅವ್ರು.
ಈಗ ಸರ್ಕಾರದಿಂದ ನಾವೆಲ್ಲ ಏನು ಕಾಣ್ತಾ ಇದೀವಪ್ಪ ಅಂದ್ರೆ ಏನಾದ್ರು ಅನುಕೂಲ ಆಗತ್ತ, ರಿಯಾಯಿತಿ ಸಿಗತ್ತ?
ಏನು ಅನುಕೂಲ ಆಗಂಗಿಲ್ಲ ರೀ ಅದು. ಏನು ಸರ್ಕಾರ ಉಳುದ ಚಲೋ ರೀ ಅದು.
ಸರ್, ರಾಜ್ಯ ಸರ್ಕಾರ ಹೋಪ್ಲೆಸ್ ಸರ್ಕಾರ ಸರ್ ಇದು. ಇದು ಕಾಂಗ್ರೆಸ್ ಸರ್ಕಾರ.
ಹಾಂ
ಈಗ ಎಲ್ಲ ಬಿಟ್ಟಿ ಅಧಿಕಾರನ ಕೊಟ್ಟು ಜನರ ಮ್ಯಾಗ ಬರಾಕ ಅಂತಾರೆ ಅಷ್ಟೇ ರೀ, ಮತ್ತೇನು ಹೇಳಲ್ಲ.
ಹಾಂ ಈಗ ಆಲ್ರೆಡಿ ರಾಜ್ಯ ಸರ್ಕಾರದಿಂದ ಏನಾದ್ರು ವಿನಾಯಿತಿ ಸಿಗುತ್ತೆ ದರದಲ್ಲಿ ಅಂತ ಅನ್ಕೊಂಡಿದ್ರು, ಬಟ್ ದರದಲ್ಲಿ ದರ ಹೆಚ್ಚಳದಿಂದ ಎಷ್ಟು ಅನಾನುಕೂಲ ಆಗತ್ತೆ ಸಾರ್ವಜನಿಕರಿಗೆ?
ಇದನ್ನು ಬಂದ್ ಮಾಡ್ಬೇಕಂತ. ಹಾಂ ಸರ್, ಭಾಳ ತೊಂದರೆ ಆಗತ್ತೆ ಸರ್. ಎಲ್ಲ ಬಡ ಬಕ್ಕರಿಗೆಲ್ಲ ಹೊರೆ ಆಗತ್ತೆ ಸರ್ ಇದು. ಭಾಳ ಭಾಳ ತೊಂದರೆ ಅಂದ್ರೆ ಭಾಳ ತೊಂದರೆ ಆಗತ್ತೆ.
ಭಾಳ ತೊಂದರೆ ಆಗುತ್ತೆ.
ಹ್ಞೂ ಈಗ ಎಲ್ಲ ತರಕಾರಿ ರೇಟ್ ಆಯಿತು, ಈಗ ತರಕಾರಿ ಇದು ಬೇಳೆ ಗ್ಯಾಳ ಎಣ್ಣೆ ರೇಟ್ ಎಲ್ಲ ಜಾಸ್ತಿ ಮಾಡಿದಾರೆ.
ಹ್ಞೂ
ಯಾವುದು ಕಮ್ಮಿ ಐತಿ ಹೇಳ್ರಿ ಸರ್?
ಹ್ಞೂ ಸರ್, ಮಹಿಳೆಯರಿಗೆ ಬಸ್ ಉಚಿತ ಮಾಡಿದ್ದಾರೆ ಇವಾಗ.
ಎಲ್ಲ ಸಂಬಂಧ ಈಗ ಅದನ್ನು ಎಲ್ಲ ಕ್ಯಾನ್ಸಲ್ ಮಾಡ್ಬೇಕು ಸರ್.
ಸೊ ಈಗ ಪುರುಷರಿಗೆ ಹದಿನೈದು ಪರ್ಸೆಂಟ್ ಜಾಸ್ತಿ ಆಗೈತಲ್ಲ, ಅದು ಯಾವ ಥರ ಪರಿಣಾಮ ಬೀರುತ್ತೆ ಅಂತ
ಅದನ್ನು ಮಹಿಳೆಯರಿಗೆ ಫ್ರೀ ಕೊಟ್ಟು ಪುರುಷರಿಗೆ ಜಾಸ್ತಿ ಮಾಡಂತಾರೆ ಅಷ್ಟೇ ರೀ ಅದು. ಅದನ್ನು ಅದು ಬಂದ್ ಮಾಡ್ಬೇಕಂತ ನಾವು ಹೇಳೋದು.
ಈಗ ನಿಮ್ಮ ನಿಮ್ಮ ಅನಿಸಿಕೆ ಪ್ರಕಾರ ಸರ್, ರಾಜ್ಯ ಸರ್ಕಾರ ಏನು ಕ್ರಮ ಕೈಗೊಳ್ಬೇಕು ಸರ್ ಕಡಿಮೆ ದರ ಮಾಡ್ಬೇಕಂತ?
ಇವನ್ನೆಲ್ಲ ಬಿಟ್ಟು ಅಧಿಕಾರಿಗಳು ಏನು ಕೊಡ್ತಾ ಇದಾರಲ್ಲ ಅವನ್ನ ಬಂದ್ ಮಾಡಿ ರಾಜ್ಯ ಸರ್ಕಾರ ಹೆಂಗೈತೆ ಮೊದಲು ಹೆಂಗೆ ನಡೀತಿದ್ರೆ ಹಂಗೆ ನಡೆಸ್ಕೊಂತ ಹೋದ್ರೆ ಈ ಸರ್ಕಾರ ಉಳಿತೈತೆ ಅಂತ ಹೇಳೋದು.
ಸರ್ಕಾರ ಉಳಿಯುತ್ತೆ. Thank you.